ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅನ್ಕೊಳತ್ತೀನಿ ರೀ. ಇವತ್ತಿನ ಕತೆ ನೋಡ್ರಿ, ಭಾಳ ಕಾಮಿಡಿ ಆಗೈತಿ. ಆ, ಯಾರು ಸ್ಕಿಪ್ ಮಾಡದೆ ನೋಡ್ರಿ. ಸ್ಕಿಪ್ ಮಾಡಿದ್ರಂದ್ರೆ ನಿಮಗೆ ನಡು ನಡು ಕಾಮಿಡಿ ಇದ್ದಿದ್ದು ನಿಮ್ಗೆ ಗೊತ್ತಾಗಂಗಿಲ್ಲ ರೀ. ಹಾಗಾಗಿ ಸ್ಕಿಪ್ ಮಾಡದೆ ಮೊದಲಿನಿಂದ ಕೊನೆವರೆಗೂ ನೋಡ್ರಿ. ನಾ ಏನು ಮಾಡೇನ ಅನ್ನೋದು, ಮ್, ಕತೆ ಏನು ಹಾಕಿನ ಅಂತಂದು ನಿಮ್ಗೆ ಪರಿಪೂರ್ಣ ಅರ್ಥ ಆಕತ್ರಿ. ಯಾರು ಸ್ಕಿಪ್ ಮಾಡಬೇಡ್ರಿ. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಕಮಲಕ್ಕನ ಮನೆ ಕತೆ R K Rekha U K story ಚಾನಲ್ನ ಸಪೋರ್ಟ್ ಮಾಡ್ಬೇಕಂತ ಕೇಳಾತೇನ್ರಿ. ಬರ್ರಿ, ಇವತ್ತಿನ ಕತೆ ಶುರು ಮಾಡೋಣ್ರಿ. ಅತ್ತಿಯಾರ, ಅತ್ತಿಯಾರ, ಯಾಕ ಕಮಲವ್ವ ಕರೆ ಆಗತ್ತಾಳ? ಯಾಕ ಏನ್ ತಡಿ ಕೇಳೋಣ ಬನ್ನಿವ. ಯಾಕವ ಕಮಲವ್ವ ಕರೆ ಆಗತ್ತಿದ್ದಿ? ಅತ್ತಿಯಾರ, ಹೆಂಗೂರಿ ಈಗ ಮಾನಮಿ ಬಂತ, ಹಂಗಾಗಿ ಇವನ್ನ ಹಾಸ್ಕಿನ ಸುಮ್ಮನೆ ಇಲ್ಲೇ ನೀರು ಸಾಕಾಗಂಗಿಲ್ರಿ. ಆ, ಗಿರ್ಜಾವ ಅವರೆಲ್ಲರೂ ಮತ್ತೆ ಹಳ್ಳಕ್ಕೆ ಹೋಗಿ ಒಕ್ಕೊಂಬರಕ ಹೊಂಟಾರ್ರಿ. ಹಂಗಾಗಿ ನಾನು ಅವ್ರ ಜೊತೆ ಹೋಗಿ ನಮ್ಮ ಮನ್ಯಾಗಿನ ಎಲ್ಲ ಚಾದಾರಗಳು ಅವನ್ನೆಲ್ಲ ಮಡಿ ಮಾಡ್ಕೊಂಡು ಬಂದ್ಬಿಡ್ತೇನೆ ರೀ. ಸುಮ್ಮನೆ ಇಲ್ಲ ಮನ್ಯಾಗ ನೀರು ಸಾಕಾಗಂಗಿಲ್ರಿ. ಸುಮ್ಮನೆ ಮತ್ತೆ ಐದು ದಿವ್ಸಕ್ಕೊಮ್ಮೆ ನೀರು ಬರ್ತಾವ ಸುಳ್ಳ ಎಲ್ಲಿದೆ. ಹೋಗಿ ಬರ್ತೇನೆ ನೋಡ್ರಿ ಅತ್ತಿಯಾರ. ಹಂಗಾರೆ ನೀ ನಾನು ಅಲ್ಲ, ನಾನು ಮನ್ಯಾಗಿಂದ ಮಾಡ್ಕೊತಿದ್ನೆ, ನೀಲಾನು ಕರ್ಕೊಂಡು ಹೋಗಿ ಬಂದ್ಬಿಡ್ಬೇಕಿಲ್ಲ. ಮತ್ತೆ ನಿನಗೂ ಹೋಗ್ಬೇಕೀಗ ಹಾಸಿಗೆ ಅದು ಭಾಳ ಅಕ್ಕವ. ಅಯ್ಯೋ ಬ್ಯಾಡ್ರಿ ಅತ್ತಿಯಾರ, ಆಕೆ ಒಂದಿಟ್ಟು ಮೊನ್ನೆ ಅಂಕ್ರ ಶ್ರಾವಣಕ್ಕೂ ಸ್ವಚ್ಛ ಮಾಡೇವಿ, ಗಣಪ ಹಬ್ಬಕ್ಕೂ ಎಲ್ಲ ಮನೆ ಸ್ವಚ್ಛ ಮಾಡೇವ್ರಿ. ಒಂದಿಟ ನೀರು ಮಡಿ ಮಾಡ್ತೀನಕ್ಕ. ಮತ್ತೆ ಹಾಸಿಗೆ ಒಕ್ಕೊಂಬಂದ ಮತ್ತೆ ಮನಿ ಮಡಿ ಇರ್ಲಿಲ್ಲ ಅಂದ್ರೆ ಹಾಸಿಗೆ ಮತ್ತೆ ಒಗ್ದು ತಂದು ಇಡುದಾರ ಹೆಂಗ ಅಂತಂದ್ರಿ. ಮತ್ತೆ ಪಾಪಕ್ಕೆ ಮನ್ಯಾಗ ಮಾಡ್ಕೋತಾಳ ಪಾಪ, ಮತ್ತೆ ಕರ್ಕೊಂಬಂದು ಸುಮ್ಮನೆ ಬ್ಯಾಡ್ರಿ, ಕರ್ಕೊಂಡು ಹೋಗುದೇನೆ. ಆಕೆ ಮಡಿ ಮಾಡ್ಕೊಳ್ರಿ, ನಾ ಹಾಸಿಗೆ ಅಷ್ಟು ಒಗದು ಹಾಕೊಂಬರ್ತೇನೆ ರೀ ಅವನು. ಆತವ ಹಂಗಾರ ಹೋಗಿ ಒಗದು ಹಾಕೊಂಬರ್ರಿ ಹಂಗಾರ. ಭಾಳ ತಂಪನ್ಯಾಗ ಕುಂದ್ರಬೇಡ್ರಿ, ತಂಪಕತಿ ಸುಮ್ಮನೆ ಹೊತ್ತ ವಾತಾವರಣ ಸರಿ ಅದಿಲ್ಲ. ಒಗದು ಹಾಕೊಂಡು ಪಟ್ನ ಬಂದ್ಬಿಡ್ರಿ ಹಂಗಾರ. ಹ್ಞೂ ರೀ ಅತ್ತಿಯಾರ, ನೀಲ ಹಿಂದಿದ್ಲನ್ರಿ ಹಕ್ಕಿ ಆಗದು. ಆತ್ ತೋರಕ್ಕೆ ಹೇಳ್ರಿ ಹಂಗಾರ. ದನಕ ನೀರು ಕುಡ್ಸಾಕ ಹೋಗ್ತೀನಿ ಅಂದ್ಲು ಹೊರಗೆ, ನಾ ಹೋಗಿ ಒಗದು ಹಾಕೊಂಬರ್ತೇನೆ ನೋಡ್ರಿ, ಹೇಳ್ಬಿಡ್ರಿ ಆಕಿಗೆ. ಆತಾವ ಲೇ ಗಿರ್ಜಿ, ಬಡ ಬಡ ಬರೀಲಿ, ಕೈ ಸೋಲಾಕತ್ತಾವು, ಏನ್ ತಡ ಮಾಡ್ತಿರ್ವಾ ನೀವು? ಏ ನಡ್ರಿ, ಎದಕ್ ನಿಂತೀರಿ ಮತ್ತೆ? ಕನಿ ಕೇಳ ಕೇಳದ್ ಬೇಕನ ಏನ? ನಡ್ರಿ, ಕೈ ಸೋ ಸುಣ್ಣ ಅದು. ಸುಮ್ಕಿರಿ ಕಮಲಕ್ಕ, ನೀನು ಒಂದಿಟ ಕೆಲಸ ಐತಡಿ ಇಲ್ಲಿ. ಅಲ್ಲಲ್ಲೇ ಹಾಸಿಗೆ ಹೋಗ್ಯಾಕ ಹೊಂಟೇವಿ, ಏನ್ಲೇ ಕೆಲಸ ನಿಂದ? ಮಂದಿ ಮನಿ ಬಕಲ್ದ ನಿಂತ್ಕೊಂಡ ನಡಿಲೇ. ರೇಣವ, ರೇಣವ, ಲೇ ಆಕಿನ ಕರೆಯಾಕತ್ತಿಲೇ, ಜಗಳ ಕಂಟಿರಿ ನೀನ? ನೋಡಿ ಈಗ ಮಜಾ ಹೆಂಗೈತಿ. ಏ ಯಾರವ್ರು ಮುಂದೆ ಮುಂಜಾನೆ ಇಡ್ತಲೇ ಹೋದ್ರು ಅರೆ ಮುಂದೆ ಹೋರಿ, ಇನ್ನೂ ಅಡಿಗೆ ಆಗಿಲ್ಲ ಅಂದೆ. ಎಲ್ಲ ಹಡಿ ಬಿಟ್ಟಿ ಹಾ ನಮ್ಮನ್ನ ಭಿಕ್ಷುಕರು ಮಾಡೀನ? ಏ ಹೊರಗೆ ಬಾಯಿಲೆ. ಅಯ್ಯೋ ಎಷ್ಟು ಕೊಬ್ಬ ಅಂತತೆ ಇವ್ರಿಗೆ. ಮತ್ತಿಲ್ಲ ಮುಂದೆ ಹೋಗಂತ ಮತ್ತೆ ಹೊರಗೆ ಬಾಯಿಲ್ಲ ಅಂತಿ. ತಡಿ ತಡಿ ಬಂದು ಮಾಡ್ತಾನೆ ನೀನು. ಅಯ್ಯೋ ಪಾರವ್ವ, ಗಿರ್ಜವ್ವ, ಕಮಲಕ್ಕ, ಎಲ್ಲಿ ಹೊಂಟ್ರಿ ಕಲ್ಲ ಅಷ್ಟ್ರು ಕೂಡಿ? ಅಯ್ಯೋ ನಾನು ನಿಡಿಸ್ಕೊಳ್ಳಾರ್ನ ಮಾಡಿದ್ನಿವ. ಅಯ್ಯೋ ಏ ತಪ್ಪು ತಿಳ್ಕೊಬೇಡ್ರಿ ಯವ್ವ. ಅಯ್ಯೋ ನಿಡಿಸ್ಕೊಳ್ಳೋದು ಬಾಳೆ ಮತ್ತೆ ನಿಮ್ಮಂತರಿಗೆ ಗೊತ್ತಾಕತ್ತೋ, ನಮ್ಗೆ ಹೆಂಗ್ ಗೊತ್ತಾಕತ್ತಿ ರೀ ನಾವು? ಹೇಳ ಮತ್ತೆ ನೀನು. ಯಾಕ್ಲೆ ಗಿರ್ಜಿ, ನಾನು ತಿರ್ಕೊಂತಿನಕ್ಕೆ ಮಾಡ್ಯ ನಾನು? ಅಯ್ಯೋ ನಾ ಎಲ್ಲ ಹಂಗಂದೇವ ನಿನಗೆ ಹಂಗೆ ಕೆಸ ತಂದು ನೋಡು. ಹಂಗಲ್ಲ, ನೀನು ಮತ್ತೆ ಮನೆ ಮನೆಗೆ ಎಲ್ಲಾರು ಯಾಕ ಸಾರು ಕೊಡೆ, ಒಟ್ಟು ಅನ್ನ ಮಾಡೀನಿ, ಚಪಾತಿ ಮಾಡೀನಿ, ರೊಟ್ಟಿ ಮಾಡೀನಿ ಅಂತಂದು ಹೊರಗೆ ನೀನ ಜಾಸ್ತಿ ಅಡ್ಡಾಡ್ಬೇಕಿಲ್ಲ. ಯಾರು ಯಾವ ಹೊತ್ತಿ ಬರ್ತಾರ ಅನ್ನೋದು ಚಂದ ನಿನಗೆ ಗೊತ್ತಿರ್ತೈತಲ್ಲ, ಅದಕ್ಕೆ ಹಂಗನ್ನಿ. ತಪ್ಪು ತಿಳ್ಕೊಬೇಡವ ನೀನು. ಹೊಲ ಹಡಿ ಬಿಟ್ಟಿ ಎಲ್ಲಿ ಹೊಂಟ್ರಿ ಎಲ್ಲಾರು ಕೂಡಿ ಹಸಿ ತಗೊಂಡು? ಅಯ್ಯೋ ಏನು ಮುಂಜಾನೆ ಹೊತ್ಲೆ? ಹಾ ಮನೆ ಬಿಟ್ಟು ಹೊಂಟೆ ನೋಡಿ, ಬ್ಯಾಸರ ಬಿಟ್ಟಿತ್ತು. ಟ್ರಿಪ್ಪಿಗಾರ ಹೋಗಿ ಬಂದ್ರಾತ ಅಂತಂದು ಹೊಸಾವು ಆ, ಸೊಲ್ಲಾಪುರ ಸೊಲ್ಲಾಪುರ ಚದಾರ ತಗೊಂಡಿದ್ವಿ. ಅವ ನಮ್ಮನ್ಯಾಗ ಹಾಸ್ಗಿ ಇಲ್ಲ ಅಂತ ಮಾಡಿದ್ರು ಬಿಡಾಳಾರ. ಅಯ್ಯೋ ಇದ್ರ ಮನ್ಯಾಗ ಏನು ಒಂದೇ ಚದಾರ ಒಂದೇ ರಗ್ ಅಂತಿದ್ರು. ಸೊಲ್ಲಾಪುರ ಹೊಸ ಚದಾರ ನಾವು ಮಡಿಕ್ ಹಂಗ ಹೊಸಾವು. ಆ, ಹೌದಾ, ಟ್ರಿಪ್ಪಿಗೆ ಹೊಂಟ್ರೇನ ಎಲ್ಲಾರು? ಅಯ್ಯೋ ಅಯ್ಯ, ನನಗೂ ಹೇಳ್ಬಾರ್ದನ? ಮತ್ತು ನಾನು ಎಲ್ಲ ಹೊಸ ಹೊಸ ಚದಾರ ಇದ್ದಿದ್ದು ನಾನು ಮಡ್ಕೆ ಮಾಡ್ಕೊಂಡು ನಿಮ್ಮ ಜೊತೆ ಬರ್ತಿದ್ನೆ. ಹೇಳ್ಬಾರ್ದನ? ಹೊಂಟ್ ನಿಂತು ಬಾಕಲ್ದಾಗ ಈ ಕರ್ಯಾಕ್ ಬಂದಿರ ನೀವು ನನ್ನ? ಏ ಅರೇನೋ ಆಕಿ ಜೊತೆ ಏನು ನಿಂದೆ? ನಾವು ಹಾಸಿಗೆ ಮನವಿ ಸಂಬಂಧ ಮಡಿ ಮಾಡ್ಕೊಂಬಂದ್ರ ಅಂತ ಹಳ್ಳಕ್ಕೆ ಹೋಗ್ಯಾಕ ಹೊಂಟದ್ವಾ. ಬರ್ತೀನಿ ನೀನು? ಏ ಒಲ್ವಾ, ನಾನು ಹೋಗ್ಬರ್ರಿ. ನಾನು ಇಲ್ಲೇ ನಾ ಬಂದಾಗ ಒಗದು ಹಾಕೊಂಡಿದ್ದೆ ದಿನ ಒಂದೊಂದು. ಬ್ಯಾಡ ಬೇಡ, ಹೋಗ್ಬರ್ರಿ. ಅಯ್ಯ, ನೀನೇನು ಹಾಸಿಗೆ ಭಾಳ ಇದ್ದಂಗಿಲ್ಲ, ಯಾವಾಗಾರ ಒಂದೊಂದು ಒಗದು ಹಾಕಿರ್ತಿ, ಒಂದನ ಎರಡು ಅಷ್ಟೇ ಇದ್ದಂಗೆ ಅದಾವಳ, ಹೌದಲ್ಲ? ಅಯ್ಯಯ್ಯ ಬಗ್ಗು, ನಮ್ಮ ಮನ್ಯಾಕಿನ ಹಾಸಿಗೆ ನೋಡಕ್ ಕುಂತಿದ್ದೆಲ್ಲ ನೀನು? ಅಯ್ಯೋ ಇಲ್ಲವ್ವ, ಹೊಸವು ಟ್ರೌಸರಾಗ ಮಡಿ ಹಂಗದವು, ಯಾವಾಗ ಖಾಲಿ ಇದ್ದಾಗ ಬಿಡುವು ಮಾಡ್ಕೊಂಡು ಬಾ, ತೋರಿಸ್ತೇನೆ. ಅಯ್ಯವ್ವ, ಚದಾರ್ ನೋಡಕ್ಕೆ ಎಲ್ಲಿ ಬರಾಕ್ ಹೋಲಿ? ಇದ್ದು ನನ್ನ ಮನ್ಯಾಗಿನ ಹಾಸಿನ ಮಡಿಚಿ ಮಡಿ ಮಾಡಿಡದ ಮನಾರಾಗೈತಿ. ನಿಮ್ಮ ಮನೆಗೆ ನಾ ಯಾಕೆ ಬರ್ಲಿ? ಎಟ್ಟತ್ನೆ ಬರ್ಲಿ? ಬರ್ತೀನಿ ಮತ್ತೆ ಹಾಸಿಗೆ ತೊಳಕ ಹೊಂಟಿದ್ವಿ, ನೀ ಬರ್ತೀನಿ ಅಂತ ಕರೆದೀವಿ ಅಲ್ಲಿನ ಬಿಡು, ನಾಟ ಹೋಗಿ ಬರ್ತೀವಿ. ಹ್ಞೂ, ಹೋಗ್ಬರ್ರಿ ಹೋಗ್ಬರ್ರಿ. ಇವ ಇವೇನೇ ಹೋಗೋ ಹೊತ್ನಾಗ ಯಾರು ನಾ ಬಂದು ನಿಂತವಲ್ಲ? ಹಚ್ಚೆ. ಅಯ್ಯಯ್ಯ, ಏನು ಕಾಲ ನಿಂತವ ಇವ ಇವು? ಯವ್ವ, ಇವೇನೇ ಇವ ಕಡಕ್ ನಾ ಇದಾವ ಏನೇನು ಓದ್ರಾತವ ಇವ ಇವು? ಏಯ್ ಏಯ್ ಹಚ್ಚ. ಇವ ಇದೇನೆ ಇವ ಮ್ಯಾಗ ಬಿಟ್ಟು ಹಚ್ಚ ಹಚ್ಚ. ಇವ ಐಕೆ ಅಂತ ಕಿಕ್ಕಿ ಗೆಳತಿ ಪಾರಕ್ಕ ಓಡ ಹೋದ್ಲಲ್ಲ ಇವ ಎಲ್ಲ ಹಸಿ ಸಮೇತನ. ಇವ ಹಚ್ಚ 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 ಹಚ್ಚ. ಏ ಇದೇನ್ ಲೆಕ್ಕಲ್ಲಿ? ಹಚ್ಚ. ಇವ ಓಡ್ ಓಡ್ ಕಮಲಕ್ಕ ಓಡ. ಹಚ್ಚ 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 ಹಚ್ಚ. ಯವ್ವ, ಓಡಾಕರ ಬರುವಲ್ಲ ನನಗ. ಹಚ್ಚ ಹಚ್ಚ. ಯವ್ವ, ನಾ ಒಲ್ಲಿವ ಯವ್ವ. ಹಚ್ಚ ಹಚ್ಚ. ಕಲ್ಲಿ ಗಿರ್ಜಿ ಓಡಿ ಬರ್ಲಿ, ಇಲ್ಲಿ ಏನೈತ್ ಬರ್ಲಿ, ಹತ್ತು ನಿಚಿನ್ಕೆ ಐತ್ ಬರ್ಲಿ, ಪಟ್ನ ಬರ್ರಿ, ಮ್ಯಾಲ ಕುಂದ್ರು ಬರ್ರಿ ಬರ್ರಿ ಬರ್ರಿ. ಇದೇನೇ ಕಾಲ್ ಕಾಲ್ ಹಿಡೋದೇನ? ನಾನೇನ ಇಂಜೆಕ್ಷನ್ ಮಾಡಿಸಿ ಮನ್ಯಾಗ ಬೀಳಿಸ್ಬೇಕಂತ ಮಾಡಿರ್ತೇವೆ ಹಬ್ಬದ ಮುಂದೆ. ಏ ಊರ್ ಮಾರಾಡಗ್ಲಿ, ಇವೇನ್ ಜೋಡಾಗ್ಯಾವ? ಅಯ್ಯೋ ಬೀದಿ ನಾಯಿ ಎಲ್ಲಾರ ಬರ್ಲೇ, ಕಡಸ್ಕೊಂಡು ಇಸ್ಕೊಂಡಿರಿ. ಏ ಊರ ನಾಯಿ ಹೋಗ. ಹಚ್ಚ. ಕಡದ್ ಗಿಡದ್ ಬಂದ್ರ ಮತ್ತೇನೈತಿ, ಇಂಜೆಕ್ಷನ್ ಪಿಕ್ಸ ಮನ್ಯಾಗ. ಮತ್ತ ನಾಯಿಗೆ ಕಡಿತಂದು ಮೂರ್ ತಿಂಗಳು ಪತ್ತೆ ಏನು ತಿನ್ನಂಗಿಲ್ಲ, ಬಜ್ಜಿ ತಿನ್ನಂಗಿಲ್ಲ, ಹಸಿಮೆಣಸಿನ್ಕಾಯಿ ತಿನ್ನಂಗಿಲ್ಲ, ದೋಸೆ ಇಡ್ಲಿ ಪಡ್ಡಿ ಏನು ತಿನ್ನಂಗಿಲ್ಲ, ಬರೀ ಕೆಂಪ್ ಕರ್ದ ತಿನ್ನೋದು. ಕಡಿಬೇಡ ನಾಯಪ್ಪ, ಹೋಗಯಪ್ಪ ಅತ್ತಾಗ. ಹಚ್ಚ ಹಚ್ಚ. ಯವ್ವ ಕಮಲಕ್ಕ, ಮ್ಯಾಲ್ ಕುಂತೆ ನೀನು? ಯವ್ವ, ಇದ್ರ ಮಾರ್ ಮಣ್ಣಲ್ಲಿ ಏನು ಮುಂಜಾನೆ ಯಾವ ಎಡಮಲೆ ಎದ್ದಿದ್ವ ಏನ ಯವ್ವ? ಇವೇನ ಕಾಯಾಗತ್ತಾವ? ಯಾಕೆ ಸಾಕೆ ಅವ್ರು ಹಡಿಬಿಟ್ಟಕ್ಕೆ ಸಿಗ್ಲಿಕ್ಕಿನಕ ನಾಯಿಗೆ ಹೋಗಿ ಕಲ್ಲಕಿನ್ ತಲಿ ಒಡದ್ ಒಡದ್ ಒಡದಕಿನ್ ಏನಿಲ್ಲಕಿನ್ ಇವತ್ತ ರಕ್ತನ ಹೀರ್ತನಕಿದೆ. ಯವ್ವ ಹೋಗ ನಾಯಪ್ಪ ಅತ್ತಾಗ. ಅಯ್ಯಯ್ಯ ಕಮಲಕ್ಕ, ಕಲ್ಲಿ ಎಲ್ಲಿ ಹೋದ್ರಣ ಪಾಪ? ಅಯ್ಯಯ್ಯ, ಎಲ್ಲಿ ಹೋದ್ವ ಏನ್? ಯಾರು ಕಮಲಕ್ಕಗರ ಓಡಾಕ್ ಬರುದಿಲ್ಲ. ಅಯ್ಯಯ್ಯ ಪಾಪ, ಎಲ್ಲಿ ಹೋದ್ವ ಏನ? ಲೇ ಗಿರ್ಜಿ, ಇಲ್ಲಿ ಹಿಂದ್ ಕುಂತೇವ್ಲೇ, ಮ್ಯಾಲ ಮ್ಯಾಗಿ ಮ್ಯಾಗ ಕುಂತೇವ್ಲೇ, ಬಾರ್ಲೇ ಗಿರ್ಜಿ. ಅಯ್ಯಯ್ಯ, ಎಂತ ಕೆಟ್ಟದಿರ ಯವ್ವ ನೀವು. ನಾಯಿನ ನಾಯಿ ಪಾಲಿಗೆ ನನ್ನ ಒಗದ ಹೋದ್ ಕುಂತ್ರೇನ ಗೆಳತ್ಯಾರ ನೀವು? ಕಡದ್ ಗಿಡದ್ರನ ನಾವು ಒಬ್ಬೇಕೆ ಪತ್ತೆ ಮಾಡ್ಬೇಕಿತ್ತನ. ಹೋಲ್ಸಲಾಗ ಎಲ್ಲಾರ್ಗು ಕಡದಿದ್ರ ಪತ್ತೆ ಇಷ್ಟ್ರ ಮಾಡಕ್ ಬರ್ತಿತ್ತ? ಜೂಟ ಬಿಟ್ರಲ್ಲ ನಾನು ಒಬ್ಬಾಕಿನ ಬೆಟ್ಟ. ಅಯ್ಯಯ್ಯೋ ನಾಯಪ್ಪ. ಲೇ ಗಿರ್ಜಿ, ಹಿಂದೆ ಐತ್ಲೆ ನಾಯಿ. ಅಯ್ಯಪ್ಪ ನಾಯಪ್ಪ, ಕಡಿಬೇಡ ಯಪ್ಪ ನೀನು. ಹಚ್ಚ ಹಚ್ಚ. ಯವ್ವ, ಹಿಂದೆ ಐತಲ್ಲ, ಹಚ್ಚ ಹಚ್ಚ. ಇವೇನ್ ಗಂಟು ಬಿದ್ದವನ್ನ ಹಿಂದೊಂದು ಮುಂದೊಂದು ಯಾ ಬಿಡಾಳ ಸಾಕ ಸಿಗ್ಲಕ್ಕೆ ಇವತ್ತು ಮಾಡ್ತೇನೆ. ಹಚ್ಚ. ಲೇ ಗಿರ್ಜಿ, ಮಾತು ಹೇಳ್ಕೊತ ನಿಂದ್ರ ಬಾಡ್ಲೆ, ಓಡ್ ಬಾಲೆ, ಎಲ್ಲಿ ಮಿಚ್ಚಿನ ಐತದ ಮೇಲೆ ಹತ್ಕೊಂಡ್ರು ಬಾಲೆ ಬಾಲೆ ಮ್ಯಾಲ್ ಬಾ. How how.
ಅಯ್ಯಯ್ಯ, ಇವು ಕೇಳಾಗ್ಯಾವ ಮ್ಯಾಲ ಹತ್ ಕುಂತ್ರು ಇವತ್ತೇ ನಮ್ನೇನು ಬಿಡೋಂಗ್ ಕಾಣಂಗಿಲ್ಲ ಬಿಡಿ ಇವು. ಅಯ್ಯಯ್ಯ, ಹೋಯಿತೆ ನನ್ನ ಸೊಲ್ಲಾಪುರ ಚದಾರ ಹೋಯಿತೆ. ನಾ ಎಷ್ಟು ಚಂದ ಜಪನ ಮಾಡಿದ್ಯಾ ನನ್ನ ಸೊಲ್ಲಾಪುರ ಚದಾರ ಮನ್ಪಾಲಾದುವೆ. ಓ ಸೊಲ್ಲಾಪುರ ಚದಾರವೇ, ಸೊಲ್ಲಾಪುರ ಚದಾರವೇ, ಇವತ್ತು ನಾನು ಬಿಲ್ಡಪ್ಪಿಗೆ ಹೊರಗೆ ತಕೊಂಬಂದೆ. ನಾಯಿ ಬಂದು ನನ್ನ ಸೊಲ್ಲಾಪುರ ಚದಾರನ ಮಣ್ಣು ಪಾಲು ಮಾಡಿದ್ವಲ್ಲೇ. ಹೋದ್ರೆ ಹೋಯಿತು ಸೊಲ್ಲಾಪುರ ಚದಾರ ಗಿರ್ಜಕ್ಕ, ರಿನ್ ಸೋಪು ಹಚ್ಚಿ ನೀನು ಉಜ್ಜಿ ಉಜ್ಜಿ ತಿಕ್ಕಿ ತೊಳಿವಂತೆ. ಸೊಲ್ಲಾಪುರ ಚದಾರ, ಸೊಲ್ಲಾಪುರ ಚದಾರ, ಎಲ್ಲಾರು ಕೂಡಿ ಬಂದಾಗ ಓಣಾಗ ತಗೊಂಡಿದ್ದಲ್ಲೇ ಸೊಲ್ಲಾಪುರ ಚದಾರವೇ. ಲೇ ಸುಮ್ಮನೆ ಕುಂದ್ರಲ್ಲ ಇಬ್ರು, ಆ ನಾಯಿ ಓಡ್ಸೋದು ನೋಡ್ರಿ. ಹೋಗುಣಂತ ಹಾಸಿ ಹಾಳಾಗು ಮಣ್ಣಾರಾಗೋಲಕ್ಕ ತೊಳ್ಕೊಂಬರೋಣಂತ. ನಮ್ಮ ಆರೋಗ್ಯ ಮುಕ್ಲಿ ಕಡ್ದ ಗಿಡದ ಮತ್ತೆ ಪತ್ತೆ ಗಿಡದ ಅಂತ ಏನು ಮಾಡ್ತಿ? ಕಾಲಾಗ ಹಬ್ಬದವು. ಸಾಕಿದ ನಾಯಿ ಸಿಗ್ಲಕ್ಕಿ ಆಕಿನ ಕಿನ ಏನಿಲ್ಲಕಿನ ಜುಟ್ಲ ಹಿಡ್ದು ಹಾಕೊಂಡು ಹೋಕಿನಕಿನ ಹಾಸಿಗೆ ತೊಳ್ಸಾಕ. ನಾನು ಹೊಸ ಹೋದ ಬಿಡು, ನೀರಾಗ ಗಲ್ಲ ಬಲ್ಲೆ ಎತ್ಕೊಂಬಂದ್ರ ನಾ ಮಾಡೇನಿ, ಎಲ್ಲ ಮಣ್ಣಾಗ ಬಿದ್ದು ಒತ್ತಾ ಚದಾರ. ಅಯ್ಯ ಅಯ್ಯ, ಅಲ್ಲೇ ಕುಂತೀರಿ ಇವ ಮೂರು ಮಂದಿ? ಆ ಪಿಕ್ಚರ್ ನೋಡಕತ್ತಿದ್ದಿಲ್ಲ, ಪಿಕ್ಚರ್ ಕುತ್ಕೊಂಡೆ ಕೇಳೋ ನೋಡಿಕಿನ. ಏ ಅವ ಹಾಸಿ ಹೊಳ ತೊಳ್ಯಾಕ ಅಂತಂದು ಹೊಂಟಿದ್ದೆ, ಎರಡ್ ನಾಯಿ ಬಂದ್ ಹತ್ತಿ ಇದು ಮಾಡಕತ್ತು, ಕಡ್ಯಾಕ ಓಡಾಡಕತ್ತು. ಹಂಗಾಗಿ ಎಲ್ಲ ಹಾಸಿಗೆ ನೆಲಕ್ಕೆ ಹೋಗದ ಮ್ಯಾಲ ಹತ್ಕೊಂತೇವ್ ನೋಡು. ಯಾವ್ದಕ್ಕೆ ಸಿಗ್ಲಕ್ಕಿ ಸಾಕಿದ್ ನಾಯಿ ಓನರ್ ಆಕಿ ಸಿಗ್ಲಕ್ಕಿ ಮಾಡ್ತೀನಿ ಆಕಿನ. ಜುಟ್ಲ ಹಿಡಿದು ಹಾಕೊಂಡಾಕಿನ ಹಳ್ಳಕ್ಕೆ ಕರ್ಕೊಂಡು ಹೋಗಿ ಎಲ್ಲ ಹರಿ ಹಾಸಿಗೆನ ತೊಳಸ್ಕೊಂಬರ್ತಕಿ ಕೈಯ ಸಿಗ್ಲಕ್ಕಿ ಮಾಡ್ತೀನಿ ಆಕಿನ. ಅಯ್ಯಯ್ಯ, ಎರಡು ನಾಯಿ ನಮ್ಮ ಯವ್ವ, ನೀ ಏನ್ ಜುಟ್ಲ ಹಿಡ್ದು ಹಾಕೊಂಡು ಹೋಕ್ಕಿ? ನನ್ನ ಜುಟ್ಲನ ಇಲ್ಲಿಗಿದ್ದಕ್ಕ <laughs> ಬಾಪ್ಕಟ್ ನಾನು ನಾನ ಸಾಕಿದ್ವ ಯವ್ವ. ಇವು ಏನ್ ಕಡಿದಿಲ್ಲವ, ಹಂಗ ಸುಮ್ಮನೆ ಒದರ್ತಾವ ಅವು. ಅಯ್ಯಯ್ಯ, ನೀನ ಮಾಡ್ಕೊಂಡು ತಿನ್ನೋದಿಲ್ಲ, ನಾಲ್ಕು ಮನೆಗೆ ಅಡ್ಡಾಡಿ ಇಸ್ಕೊಂಡು ತಿಂತಿ, ಇವ್ನ ಯಾವಾಗ ಸಾಕ್ತಿ ಒದ್ದ ಒಳಗ್ ಗಂಗವ್ವ ನೀನು? ಅಯ್ಯವ್ವ, ಮನ್ಯಾಗ ಬ್ಯಾಸ್ರಕ್ಕಿತ್ತ, ಹಂಗಾಗಿ ಸಾಕಿದ್ ನೋಡು. ಅಯ್ಯಯ್ಯ, ನಿನ್ನ ಮಕ್ಕ ಮಾಡುವಾಗ್ಲಿ. ಅಲ್ಲ, ನಾಯಿ ಸಾಕಿ ಯಾರಿಗಾರ ಹೊಕ್ಕು ತುಂಬ ಇಂಜೆಕ್ಷನ್ ಮದ್ದು ಮಾಡ್ತಿದ್ ಬಿಡು, ಹದಿನಾಲ್ಕು ಇಂಜೆಕ್ಷನ್. ಈಗ ಆ, ಏನೋ ಡೇಟ್ ಕೊಡ್ತಾರಂತ ಮಾಡಕ್ಕೆ, ಅವಾಗ ಒಂದು ಇವಾಗ ಒಂದು ಪತ್ತೆ ಏನ ನಾವ ಅಲ್ಲಿ ಮಾಡೋದು ಕಡಿಸ್ಕೊಂಡಾರ ಯಾರನಾರ ಶಟಿ ಶಿಟ್ಟಿ ನೀನು. ಏ ರಾಜ ಹೋಗು, ಓ ರಜ ಹೋಗು, ಓ ರಜ ನೀನು ಹೋಗು. ಓ ರಜ, ಹೆಸರು ರಜ ಅಂತಿಟ್ಟಿ ನಾಯಿಗೆ. ಅಯ್ಯಯ್ಯ ತಾಯಿ, ಯವ್ವ ಹೋದು ಬರ್ರಿ, ಅವ ಏನು ಮಾಡೋದಿಲ್ಲ ಬರ್ರಿ. ಅವ ಏನಾರ ಮಾಡಿದ್ರಿತ್ಲೆ ನಿಂದ ರೇಣಿ, ನಿನ್ನೇನಿಲ್ಲ, ನೀನ್ ನಿನ್ನ ಏನು ಮಾಡ್ತಿದ್ನೇನ ನೋಡ್ ಮತ್ ನಿನ್ನ. ಬಾ ಬಾರ ಬಾ, ಏ ಬರ್ಲೇ ಬರ್ರಿ ಕೆಳಗಿಳಿದೆ ನೋಡಿಕಿನಿಕಿನ ಬಿಟ್ಟು ಓಡ್ ಹೋಗಾಕಿ ಪಾರಕ್ಕ. ಒಂದು ಹೇಳಿಲ್ಲ ನಮಗೂ, ಎಲ್ಲ ಹಸಿ ಸಮೇತ ತಗೊಂಡು ಓಡ್ ಹೋದ್ಲೆ, ನಮ್ನ ಇಲ್ಲೇ ಬಿಟ್ಟು ಹೋಗಾಕಿ. ಲೇ ಜೀವ ಜೀವ ಮುಖ್ಯ, ಏನ್ ಹೇಳುದು? ನಮ್ಮ ಮುಂದೆ ನಿಂತಿದ್ದಿಲ್ಲ ನಾಯಿವು, ನಾ ಹಿಂದೆ ಓಡ್ ಬರ್ತಿರ್ಬಿಡ ಅಂತ ನಾ ಮಾಡೇನಿ, ನೀವು ಇಲ್ಲೇ ಓಡಾಡಕತ್ತೀರಿ. ಬರ್ರಿ ಬರ್ರಿ ಹೋಗ್ಯಾವು. ಅಯ್ಯವ್ವ, ನಾಯಿ ಕಡಕ್ಲಾಗಿದ್ರ ಮನ್ಯಾಗ ಕಟ್ಕೊಂಡು ಕುಂದ್ರಬೇಕು ಅವನ್ನ, ಹಿಂಗ್ಯಾಕೆ ಹರಿ ಬಿಡ್ತೀರಿ ನೀವು? ಯಾರನಾರ ಅಯ್ಯ ಎಲ್ಲದೆ ನೀವೇ ಅಂತಾರದಿರಿ ಹಬ್ಬದ ಮುಂದೆ ಕಡ್ಸ್ಕೊಂಡ್ ಕುಂತಿದ್ರಿ, ನೀ ಮಾಡ್ತಿದ್ದೆ ಬಂದ್ ಮನ್ಯಾಗ? ಇದೇನು ಮಾಡ್ತೈತಿದು? ಮನಿ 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 ತಿರುಗ್ತಾ ಸಾರು ಮಾಡ್ಕೊಟ್ರೇನೆ, ಸಾರು ಮಾಡ್ರೇನೆ, ಪಲ್ಯ ಮಾಡ್ರೇನೆ, ಅನ್ನ ಮಾಡ್ರೇನೆ ಅಂತ ಹೇಳಿ ಇದಕ್ಕೇನಿದೆ? ಎಲ್ಲರ ಯಾರ ಹೆಣಗಿಡು ಇಟ್ಟಿದ್ದೆ ತಾಯಿ ನೀನು? ಯವ್ವ ನಾವಲ್ಲೇ ಕಡಿ ಕಡಿಲಾರ್ದನ ಇಂಥ ಹೋಲ್ಸೇಲಾಗಿ ಬೈಯಾಕತ್ತೀರಿ ನೀವು. ಕಡದ ಗಿಡದಿದ್ರೆ ಏನಿಲ್ಲ ಬಿಡ, ನನ್ನ ಮನ್ಯಾಗ ಕುಂದಿರ್ತೀರಿ ರೋಸ್ರು ಬಂದು. ಹ್ಞೂ ಕುಂದಿರ್ತಿದ್ದಿಲ್ಲ ನಿನಗೆ. ಅಯ್ಯಯ್ಯ ಪಾಪ ರೇನಾ ರಾಜ್ಯ ಕಡ್ತತ್ತಂತ ಹೇಳಿ ಸುಮ್ಮನೆ ಮನ್ಯಾಗ ಕುಂದಿರ್ತಿದ್ವಿ ನೋಡ್. ಮತ್ತೆ ನೀನು ಎರಡು ರಾಜ್ಯಗಳನ್ನ ಮನ್ಯಾಗ ಕಟ್ಕೊಂಡು ಕುಂದ್ರಬೇಕು. ಒಲ್ಲೆ ಅವು ಹೊಂಟಿರ್ತಾವಿಲ್ಲ, ನೀನು ಸುಮ್ಮನೆ ಬೆನ್ ಹತ್ಕೊಂಡು ಅವನ್ನ ಊರಾಗೆಲ್ಲ ಅಡ್ಡಾಡ್ಸ್ಕೊಂಡು ಬಾ. ಏನು ಹಿಂಗ ಒಂದೊಂದನ್ನ ಬಿಡಬೇಡ. ಯಾರಾರ ಕಡಕ್ ಏನ್ರ ಮಾಡಿ ತಾಯಿ ನಮ್ಮ ಪುಣ್ಯ ಚಲೋ ಇತ್ತು, ಚಲೋ ಆತು, ಮ್ಯಾಲ ಹತ್ ಕುಂತ್ವಿ ಅಲ್ಲಿ ನಿಚ್ಚಿನ ಕಿತ್ತು ಕಡ್ದು ಹಿಡ್ದಿತ್ತಂದ್ರೆ ಏನಿ. ಇದೊಮ್ಮೆ ನೀನು ನಾವು ಅಡ್ಡಾಡೋ ಮುಂದೆ ಹಿಂಗೆ ಕೈ ಬಿಟ್ಟು ಕುಂತಿ ನೀನು ನೋಡ್. ಮತ್ತೆ ಎಲ್ಲರ ಓಡಾಕ್ ಬರಂಗಿಲ್ಲ ಏನಿಲ್ಲ ನಮಗ, ಬಿದ್ಗಿದ್ದು ಏನ್ರ ಮಾಡ್ಕೊಂಡಿದ್ದೆ ನೀ ಜೋಪಾನ ಮಾಡ್ತಿದ್ದೆ ಅಲ್ಲೇ. ಇವ ತಪ್ಪಾಗೈತ್ ಬಿಡ, ನಾನು ಹಂಗ ಬಿಚ್ಚಿ ಹಿತ್ತಲಾಗ ಕೈ ಬಿಟ್ಟೆ, ನಾವು ಹಿಂಗಾಶ್ ಬಂದ್ಬಿಟ್ಟ ನೋಡು, ಹಂಗ ಮರೆಯತ್ತು ಗೇಟ ಹಾಕಿದ್ದಿಲ್ಲ ಹಿತ್ಲದ್ದು. ತಪ್ಪಾತ್ ಬಿಡ ಕಮಲಕ್ಕ, ಇನ್ನೊಮ್ಮೆ ಬಿಡುದಿಲ್ಲ ತಗೋ ನಾನು. ಎಲ್ಲಾರು ಎಲ್ಲಾರು ಇವತ್ತಿನ ಕತೆ ನೋಡಿರಿ ಅಂತಂದು ಅನ್ಕೊಳತ್ತೀನಿ ರೀ. ಇವತ್ತಿನ ಕತೆ ಹೆಂಗೆ ಬಂತಂತ ಕಮೆಂಟ್ ಮೂಲಕ ತಿಳಿಸ್ರಿ. ಯಾರಿಗೆಲ್ಲ ಇಷ್ಟ ಆತು ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಾರು ಮಾಡಕತ್ ಮಾಡ್ದೆ ನೋಡಾತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇವತ್ತಿನ ಕತೆ ಹೆಂಗೆ ಅನಿಸ್ತಂತಂದು ಕಮೆಂಟ್ ಮೂಲಕ ತಿಳಿಸಿ, ನಮಗೂ ಖುಷಿ ಆಕತಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ. ನಮಸ್ಕಾರ ರೀ.